ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL Mega Auction day 1 ಇದೀಗ ನಿನ್ನೆ ಮುಕ್ತಾಯ ಆಯಿತು. ಈ ಬಳಿಕ Day 2 live mega auction ಎಲ್ಲಿ ನಡೆಯುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಇನ್ನು IPL mega auction ಕೂಡ ಭರ್ಜರಿಯಾಗಿ ನಡೀತು. ಬಟ್ ರಿಷಬ್ ಪಂತ್ ಮತ್ತು ಶ್ರೇಯಸ್ ಅಯ್ಯರ್ ಇಲ್ಲಿ ವಿಶ್ವ ದಾಖಲೆ ಕೂಡ IPL ಇತಿಹಾಸದಲ್ಲಿ ನಿನ್ನೆ ಬರೆದರು. ಈ ಬಳಿಕ ಏನಪ್ಪ ಅಂದರೆ RCB ತಂಡ ಕೂಡ ಸ್ಟಾರ್ ಆಟಗಾರರನ್ನೇ ಖರೀದಿ ಮಾಡಿತ್ತು. ಆದರೆ ಇದೀಗ Day 2 ಲೈವ್ ನಿಮಗೆ ಎಲ್ಲಿ ಬರುತ್ತೆ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಸೇಮ್ ಜಡಾಹದಲ್ಲಿ, ಅಂದರೆ ಸೌದಿ ಅರೇಬಿಯಾದಲ್ಲಿ ಈ ಒಂದು Day 2 ಲೈವ್ ನಿಮಗೆ ಮಧ್ಯಾಹ್ನ 3:30ಕ್ಕೆ ಆರಂಭ ಆಗ್ತಿದೆ. ಬಟ್ ಯಾವ ಚಾನಲಲ್ಲಿ ನೋಡೋದು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಎಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಅಂದರೆ ಇದು ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಬರ್ತಾಯಿದೆ. ಬಟ್ ಅದೇ ಥರ ನೀವು ಮೊಬೈಲಲ್ಲಿ ನೋಡ್ತೀರ ಅಂದರೆ ಜಿಯೋ ಸಿನಿಮಾದಲ್ಲಿ ಕೂಡ ಇದು ಇರುತ್ತೆ. ಬಟ್ ಅದೇ ಥರ ನೀವು ವೆಬ್ಸೈಟಲ್ಲಿ ಕೂಡ ಈ ಒಂದು ಲೈವ್ ಸ್ಟ್ರೀಮಿಂಗನ್ನು ನೋಡ್ಬೋದು. ಇದು ಏನಪ್ಪ ಅಂದರೆ IPL mega auction day 2 live ಇಲ್ಲಿ ನೋಡ್ಬೋದು. ಅಂದರೆ ಕೆಲವೊಮ್ಮೆ ಇದು ವೆಬ್ಸೈಟ್ನಲ್ಲಿ ಮಾತ್ರ ಇರುತ್ತೆ. ಬಟ್ ಅದಕ್ಕಾಗಿ ಏನಪ್ಪ ಅಂದರೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಬಟ್ ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಜಿಯೋ ಸಿನಿಮಾದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ವೆಬ್ಸೈಟಲ್ಲಿ ಬರುತ್ತಾ ಕಾದು ನೋಡೋಣ. ವಿಡಿಯೋ ಇಷ್ಟ ಅಂತಂದರೆ ಲೈಕ್ ಮಾಡಿ. Thank you.